ಎಷ್ಟು ಟೈಮ್ ಕೋರ್ಸ್ ಅದು?
ಮ್ಯಾಮ್, ಇದು ಬಂದ್ಬಿಟ್ಟು ನಿಮಗೆ ಕೋರ್ಸಸ್ ವೈಸ್ ಅಂತ ಅಂದರೆ ನಿಮಗೆ ಡಿಫ್ರೆಂಟ್ ಟೈಮಿಂಗ್ಸ್ ಇರುತ್ತೆ. 10 days, one week, one month, ಆ ಥರ ಕೋರ್ಸಸ್ ಇರುತ್ತೆ. ಬಟ್ ಇಲ್ಲಿ ಮೇನಾಗಿ ನಾವು ಎಕ್ಸ್ಕ್ಲೂಸಿವ್ ಆಗಿ ಸರ್ವಿಸ್ ಆಫರ್ ಮಾಡ್ತಾ ಇದ್ದೀವಿ. So courses later on.
Some day in future I want to learn because I was, ಅಂದರೆ ಆ್ಯಕ್ಚುಲಿ ನಂಗೆ ನೇಲ್ ಆರ್ಟ್ ಅಂತ ಒಂದು ಟಾಪಿಕ್ ಇದೆ ಅಂತಾನೆ ಗೊತ್ತಿರಲಿಲ್ಲ.
Okay.
Then back in my school I used to take eyeliner and draw, ಅಂದರೆ ಇದ್ ಮಾಡ್ಕೊಂಡ್ಬಿಟ್ಟು ಟ್ರಾನ್ಸ್ಪರೆಂಟ್ ನೇಲ್ ಪೇಂಟ್ನ ಹಾಕೊಂಡು ನೇಲ್ ಆರ್ಟ್ ಮಾಡ್ಕೋತೀನಿ.
Okay. Oh,
I felt like I invented something ಅನ್ನೋ ಥರ ಆ ಒಂದು ಮಾಡೆಲ್ ಇರ್ತದೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಸ್ಕೂಲಲ್ಲಿ ಒಂದು ಸ್ವಲ್ಪ ನಾನು ಅಪ್ಡೇಟೆಡ್ ಪೀಸು, ಸೊ ಅಲ್ಲಿ ಆ ಥರದ್ದೆಲ್ಲ ಮಾಡ್ಕೊಂಡಿರ್ತಿದ್ದೆ ನಾನು. Then later I got to know there is something called nail art ಅಂತ.
okay.
I more interested.
Yeah,
Some random day I learn ಪಕ್ಕ.
definitely, ma'am.
Any time you can come.
You can come service or anything.
ನಿಮಗೆ ಮಾಡಕ್ ಬರುತ್ತಾ?
ಹಾಂ, ನಂಗೆ ಮೊದಲು ಕಲ್ತಿದ್ದೆ ನಾನು.
ಹಾಂ,
ನಾನು ಫಸ್ಟು ಬ್ಯೂಟಿ ಪಾರ್ಲರ್.
ಎಂತ ಅದು ಏನೋ ಕಲ್ತಿದ್ದೆ ಅಂತ ಹೇಳಿದ್ರಲ್ಲ, ಮಡಿಕೆ
Fine arts degree ಮಾಡಿದ್ದೀನಿ ರೀ, ಡಿಗ್ರಿ ಮಾಡಿದ್ದೀನಿ.
ಡಿಗ್ರಿ ಮಾಡಿದ್ದೀನಿ ಅಂತ ಮಡಿಕೆ ಮಾಡಿಟ್ರು.
ತುಕಾಲಿ ಅವರು ಏನ್ ಮಾಡಿ ಡಿಗ್ರಿ ಮಾಡಿದ್ದೀನಿ ಪ್ಲೀಸ್.
ಮೊನ್ನೆ ಮೊನ್ನೆ ಯಾವ್ದಕ್ಕೂ ನೆನ್ಸ್ಕೊಂಡು ಅದನ್ನ ಹೇಳಿ ಹೇಳಿ ಎಷ್ಟು ರೇಗ್ಸಿದೀವಿ ಅಂದ್ರೆ ಎಲ್ಲಾರು.
ಹೌದು,
ಮಾ ಗಾಡ್,
ಅದಿನ್ನೂ ತೋರಿಸಿಲ್ಲ ಆಕ್ಚುಲಿ. ಏನು
ನಾನು ಫೈನ್ ಆರ್ಟ್ಸ್ ಡಿಗ್ರಿ ಮಾಡಿದ್ದೀನಿ, ಡಬಲ್ ಡಿಗ್ರಿ ಮಾಡಿದ್ದೀನಿ ಅಂತ ಒಂದ್ ಪಾಟ್ ಮಾಡಕ್ ಆಗ್ಲಿಲ್ಲ ಅಲ್ಲಿ.
ಪಾಟ್ ಅಲ್ಲಿ ಆ ಜಗಳದಲ್ಲಿ ಇವ್ರು ನೋಡ್ಲಾ ಇನ್ ಪಾಟ್ ಮಾಡ್ಲಾ ಅಂತ
ನಾನು ಒಬ್ರ ಜೊತೆ ಜಗಳ ಮಾಡ್ತಾ ಇದ್ದೀನಿ, ವಿನಯ್ ಅವರೊಬ್ರ ಜೊತೆ ಜಗಳ ಮಾಡ್ತಾ ಇದ್ದಾರೆ, ರಕ್ಷಕ್ ಒಬ್ರ ಜೊತೆ ಜಗಳ ಮಾಡ್ತಾ ಇದ್ದಾರೆ. So we are all busy fighting there.
fighting.
ಹೌದು ಮ್ಯಾಮ್,
ಆ ಟೈಮಲ್ಲಿ ಹೆಂಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗುತ್ತೆ?
ಕರೆಕ್ಟು.
So ಮಾಡಿದ್ರು ಯಾರು ಏನಾದ್ರೂ ಆಗ್ಲಿ,
But Bhagyashree ma'am ಮಾಡಿದ್ರು ಕಿಲಾಡಿ. ಯಾರೇ ಅದ್ ಯಾಕಂತಂದ್ರೆ ಅದು ಕೇಳಿಸ್ಕೊಂತ ಇರ್ಲಿಲ್ಲ. ಅವರು ವರ್ತೂರ್ ಸಂತೋಷ್ ಇಬ್ರು ಸೇರ್ಕೊಂಡ್ ಮಾಡಿದ್ದೇ ಮಾಡಿದ್ದು.
ಯಾರು ಏನಾದ್ರೂ ಆಗ್ಲಿ, ನಮ್ ಕೆಲಸ ನಾವು ಮಾಡೋಣ ಅಂತ. Like
finish
ಅವರಿಬ್ರು ಮಾಡೋದು.
she was doing, she was busy.
ಮಾಡ್ಬಿಡೋಣ ಅಂತ.
ನಾವೆಲ್ಲರೂ ಒಂದ್ ಪ್ರಪಂಚದಲ್ಲಿದ್ರೆ ಅವರಿಬ್ರು ಮಾತ್ರ ಒಂದ್ ಪ್ರಪಂಚದಲ್ಲಿದ್ರು.
ಹಾ, ಇಲ್ಲಿ
Nice, very nice ma'am, beautiful.
ಚೆನ್ನಾಗಿದೆ.
ಇಲ್ಲಿ ಲ್ಯಾಶಸ್ ಇದೆ.
ಇದು Lashes, Lashes.
Wow. Okay, lash lifting
so ಈ ಥರ ಬರುತ್ತೆ.
Lifting extension,
ಇಲ್ಲ,
extension.
extension.
ಹಾಂ ಹಾಂ, it's very difficult to manage. ಒಂದ್ಸತಿ ಮಾಡಿಸಿ ನನ್ನ ಪ್ರಾಣ ಹೋಗಿತ್ತು.
Lifting also extensions ಕೂಡ ಇದೆ. ಬ್ರೋ ಲಿಫ್ಟಿಂಗ್, ಬ್ರೋ tightening ಎಲ್ಲ.
Very nice, very nice.
so ಅಲ್ಲಿ ಈ ಕಡೆ ಕಾರ್ನರು, ಇಲ್ಲಿ ಮೇಲ್ಸ್.
ಅದು you only?
ಯಾ ಮ್ಯಾಮ್, ಎರಡು.
Very nice. Okay, this department ನಿಮಗೆ.
ಹಾ, ನಾನು ಅವ್ರಿಗೆ
ಹಾಂ, ಹೌದು ma'am.
Beautiful. All the best, all the best, all the
ಕೊಟ್ಟಿದ್ದೀನಿ.
Thank you, ma'am, thank you so much.
best. ಚೆನ್ನಾಗಿ ಮಾಡಿ. ಇನ್ ಫ್ಯೂಚರ್ ಯಾವತ್ತಾದ್ರೂ ನಂಗೆ ಬೇಕಂದ್ರೆ ನಾನು ಬರ್ತೇನೆ. ಓಕೆ, because I ಅಣ್ಣ
ಬಿಡಿ, ಬಿಡಿ.
ಈ ಥರ ಚೇರ್ಸ್ ಪ್ರಾಬ್ಲಮೇ ಅದು. ನಮ್ಮ ಆಫೀಸಲ್ಲೂ ತರಿಸಿ ಒಂದು ಹಂಗೆ ಬಿದ್ದಿದೆ.
ತುಂಬಾ ಸ್ಪೇಸು ಹಿಡಿಯುತ್ತೆ.
ಅದು ಹಿಂಗೆ ಮುಟ್ಟಿದ ತಕ್ಷಣ ಬೀಳುತ್ತೆ.
Award function, ಅದೇ ಅದೇ, ಪದ್ಮಪ್ರಿಯ, ರೈಟ್. ಅಂದ್ರೆ that day you looking little different. ಇವಾಗ ಒಂದ್ ಸ್ವಲ್ಪ ಬೇರೆ ತರ ಕಾಣಿಸ್ತಾ, ಬೇರೆ ಅದೇ ಎಲ್ಲೋ ನೋಡಿದ್ದೀನಿ ಅಂತ ಅವಾಗಿಂದ ಅನ್ಸ್ತಾ ಇತ್ತು. Very bad. Anchor. Oh, you came and spoke to me ಅಲ್ಲ, ನಮ್ಮಿಬ್ರ ಜೊತೆ ಫೋಟೋ ಹೋಗ್ಬೇಕಂದ್ರೆ. Meeting too many people these days, no, so I get confused. Sorry, ಬೇಜಾರ್ ಮಾಡ್ಕೋಬೇಡಿ.
ಹಾಗೆ ನಿಂತ್ಕೊಳ್ಳಿ, ಸ್ವಲ್ಪ ಹಿಂದೆ ಹೋಗಿಲ್ಲ.
ದೀಪ ಇದೆ, ದೀಪ.
ಏ, ದೀಪ ಇದೆ, ದೀಪ ಇದೆ, ಬೈ.
ಹುಷಾರ್.